ಕಂಪನಿಯನ್ನು ಬೇರೆಯವರಿಗೆ ಮಾರಿ ಬಂದು ಈಗ ಜನರ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಯಾವ ವೈಯಕ್ತಿಕ ಅಭಿಲಾಷೆಯೂ ಇಲ್ಲದೆ ಕ್ಷೇತ್ರದ ಜನರಿಗಾಗಿ, ರೈತರಿಗಾಗಿ ದುಡಿಯುವುದು, ಹೋರಾಟ ಮಾಡುವುದೇ ಅವರ ಗುರಿ. ಇದಕ್ಕೆ ಅವರ ತಂದೆ ಶ್ರೀ ಪುಟ್ಟಣ್ಣಯ್ಯನವರೇ ಯಾವಾಗಲೂ ಮಾದರಿ. ಜೊತೆಗೆ ಶ್ರೀ darshan puttannaiahರವರ ಜೊತೆ ಅವರ ಇಡೀ ಕುಟುಂಬ ಬೆಂಬಲವಾಗಿ ನಿಂತಿದೆ. darshan puttannaiahನವರ ಜೊತೆ ಸದಾ ಬೆಂಬಲವಾಗಿ ನಿಂತಿರುವ kannada ಚಿತ್ರರಂಗದ ದಂತಕತೆ ಚಾಲೆಂಜಿಂಗ್ ಸ್ಟಾರ್ darshan ತೂಗುದೀಪ್ರವರು ಕೂಡ ರೈತಪರ ಚಿಂತನೆಗಳನ್ನಿಟ್ಟುಕೊಂಡು ಕೃಷಿಯಲ್ಲಿ ತೊಡಗಿರುವ ಅಪರೂಪದ ವ್ಯಕ್ತಿ. ಬಾಕ್ಸ್ ಆಫೀಸ್ ಕಿಂಗ್ ಎಂದೇ ಖ್ಯಾತಿಯಾಗಿರುವ darshan ರವರು ಇತ್ತೀಚೆಗೆ ನಟಿಸಿರುವ ಕಾಟೇರ ಚಲನಚಿತ್ರವು ಅಭೂತಪೂರ್ವ ಯಶಸ್ಸು ಪಡೆದಿದೆ.
ನನ್ನನ್ನ ಗ್ಯಾವ್ರು ಅಂತಾರೆ. ಅಂತ ಗ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಈ ಇಬ್ಬರೂ ದರ್ಶನರು ಇನ್ನೂ ಉನ್ನತ ಸ್ಥಾನಕ್ಕೆ ಏರಲಿ ಎಂದು ಕರ್ನಾಟಕದ ಮಹಾಜನರು ತುಂಬು ಹೃದಯದಿಂದ ಆಶೀರ್ವದಿಸುತ್ತಾರೆ.
ಸಮ ಸಮಾಜದ ಕನಸುಗಾರ, ಮಹಾಮಾನವತವಾದಿ, ಮಾತಿನ ಗಾರುಡಿಗ, ಹಸಿರು ಅಂಗಳದ ಹರಿಕಾರ, ಹೀಗೆ ಏನೇನು ಬಿರುದುಗಳಿಗೆ ಸಾಟಿ ಇಲ್ಲದ ವ್ಯಕ್ತಿತ್ವ. ಅಕ್ಷರದ ಅಕ್ಕರೆಗೂ ನಿಲುಕದ ಶತ್ರುಗಳಿಗೂ ಪ್ರೀತಿ ಉಕ್ಕಿಸುವ ರೈತ ಚಳುವಳಿಯ ನೇತಾರ ಕೆ.ಎಸ್. ಪುಟ್ಟಣ್ಣಯ್ಯನವರ ನೆನಪಿನಂಗಳಕ್ಕೆ ಒಮ್ಮೆ ಹೋಗಿ ಬರೋಣ.
ನಾವು ಇನ್ನೂ ಎಷ್ಟನೇ ಇಸ್ವಿಲಿ ಇದ್ದೀವಿ ಅಂದ್ರೆ, ಬ್ರಿಟಿಷ್ನವ್ರು ನಮ್ಮನ್ನು ಬಿಟ್ಟು ಹೋದ್ರು, ಬುದ್ಧಿ ಮಾತ್ರ ಇನ್ನೂ ಹೋಗಿಲ್ಲ ನಮ್ಗೆ. ಹೆಂಗೆ ಸನ್ಮಾನ್ಯ ಸಭಾಧ್ಯಕ್ಷರ ಕಬ್ಬಿನ ಪರಿಸ್ಥಿತಿ? 1 ಕೆಜಿ ಹೆಂಗಸರು ಕೂದಲಿಗೆ 5400 ರೂಪಾಯಿ, 1 ಟನ್ ಕಬ್ಬಿಗೆ 2200. ದಯವಿಟ್ಟು ಸಭಾಧ್ಯಕ್ಷರೇ, ಯಾವ್ದಾದ್ರು ಒಂದು ಕೂದಲು ಗಿಡ ಇದ್ರೆ ಕೊಡ್ಸ್ಬಿಡಿ ದಯವಿಟ್ಟು. ನಾವೆಲ್ಲ ಮುಡ್ಮುಡಿ ಆ ಕೂದಲು ಗಿಡ ಹಾಕೊಂಡು ಕೆರ್ಕೊಂಡು ಕೆರ್ಕೊಂಡು ಬರೋದು, ಮಾರೋದು, ಆ ಕೆಲಸ ನಾನು ಮಾಡ್ತೀನಿ.
ಪಾಂಡವಪುರ ತಾಲೂಕಿನ ಕ್ಯಾತನಹಳ್ಳಿ ಗ್ರಾಮದ ಶ್ರೀ ಶ್ರೀಕಂಠೇಗೌಡ ಹಾಗೂ ಶಾರದಮ್ಮ ದಂಪತಿಯ ಹಿರಿಯ ಮಗನಾಗಿ ಡಿಸೆಂಬರ್ 23, 1949ರಲ್ಲಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಪೂರೈಸಿ ಮೈಸೂರಿನಲ್ಲಿ ಪ್ರೌಢ ಶಿಕ್ಷಣ ಮುಗಿಸಿದರು. ಪುಟ್ಟಣ್ಣನವರು ಹುಟ್ಟು ಹೋರಾಟಗಾರನಲ್ಲ, ಆದರೆ ಗಮನ
ಸಮಾನನಾಗಿ ಸೆಣಸಿದ ತೋದ್ದಂಡ ಹೆಚ್ಚಾಮರಣಿ ಭೀಷ್ಮ ಪಿತಾಮಹರನ್ನು ಪ್ರಪ್ರಥಮದಲ್ಲಿಯೇ ವೈರಿಯ ಶರಶೈಯಲ್ಲಿ ಮರಗಿಸಿದ ಈ ಪಿತೃಹತ್ಯೆಯ ದೋಷಿಗೂ ಶಾಂತಿ.
80ರ ದಶಕದಲ್ಲಿ ಮಂಡ್ಯದ ಮಣ್ಣಿನ ರೈತ ಚಳವಳಿಗೆ ಕಾಲಿಡಲು ಹಸಿರು ಸೇನಾನಿಗಳಾದ ದಿವಂಗತ MD Nanjundaswamy, ND Sundaresh ಅವರ ಪ್ರಖರವಾದ ವೈಚಾರಿಕ ಭಾಷಣಕ್ಕೆ
darshan puttanaiah ಎಂಬ ಹೆಸರಿನವನಾದ ನಾನು ವಿಧಾನಸಭೆಯ ಸದಸ್ಯನಾಗಿ ನಿರ್ವಾಚನ ಹೊಂದಿದವನಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು, ನಾನು ಭಾರತದ ಪರಮಾಧಿಕಾರವನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸುತ್ತೇನೆಂದು, ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ.
ಸರಳ ವ್ಯಕ್ತಿತ್ವ, ಯಾವಾಗಲೇ ಮಾತಾಡಿದ್ರು ಹಾಸು ಸೇರಿ ಈ ಕಾರ್ಯಕ್ರಮದಲ್ಲಿ ಒಂದು ಪ್ರೀತಿಯ ಕೂಗು ನಮ್ಮ ಹಸಿರು ನಕ್ಷತ್ರ ಪುಟ್ಟಣ್ಣಯ್ಯ ಸರ್ ಅವರಿಗೆ. ಇನ್ನು ಈಗ ಒಂದು ಪ್ರಶ್ನೆ ಕೇಳೋಣ ಅಂತಿದ್ದೀನಿ ನಿಮ್ಮ ಹತ್ರ.